ಸರಿ ಸರ್, ಮೊನ್ನೆ ಕೂಡ ಭಾರತೀಯ ಜನತಾ ಪಕ್ಷದ ಕೆಲವು ಮುಖಂಡರು ಈ ನಿಮ್ಮ ಬಗ್ಗೆ ಆಗಿದೆ, ದಿಂಗಾಲೇಶ್ವರ ಬಗ್ಗೆ ಆಗಿದೆ, ನಾವು ಪ್ರಶ್ನೆ ಮಾಡಿದಾಗ ಹೇಳ್ತಾ ಇದ್ರು ಏನಂತೇಳಿ, ಅವರವ್ರ ವಿಚಾರ ಅವ್ರಿಗೆ ಬಿಟ್ಟು ಕೊಟ್ಟಿದ್ದು, ಅವರು ಸ್ಪರ್ಧೆ ಮಾಡೋದ್ರಿಂದ ನಮಗೇನು ಎಫರ್ಟ್ ಆಗೋದಿಲ್ಲ, ಆದರೆ ಅವರು ಸ್ಪರ್ಧೆ ಮಾಡೋದ್ರಿಂದ ಮತ್ತೂ ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತೆ. ಕಳೆದ ಬಾರಿ ಮೂರು ಚುನಾವಣೆಯಲ್ಲಿ ನಾವು ಲೀಡ್ನಿಂದ ಬಂದಿದ್ವಿ, ಈ ನಾಲ್ಕು ಚುನಾವಣೆ ಕೂಡ ನಾವು ಲೀಡ್ನಲ್ಲಿ ಬಂದಿದ್ವಿ, ಈ ಬಾರಿ ಮೂರು ಲಕ್ಷ ಅಂತರದಿಂದ ನಾವು ಗೆಲ್ಲುತ್ತೇವೆ ಅಂತೇಳಿ ಬೆಳಗಾವಿ ಮೂಲದ ಪ್ರಭಾಕರ್ ಕೋರೆ ಅವರು ಹೇಳಿದ್ದಾರೆ, ಹುಬ್ಬಳ್ಳಿಯಲ್ಲಿ ಕೂಡ ಹೇಳಿದ್ದಾರೆ, ಧಾರವಾಡದಲ್ಲಿ ಹೇಳಿದ್ದಾರೆ, ಈ ಕಡೆ ಬೆಂಗಳೂರಲ್ಲಿ ಕೂಡ ಮಾತಾಡ್ತಾ ಇದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರ ಅಷ್ಟು ವೈರಲ್ ಆಗಿರ್ತಕ್ಕಂಥ ಕ್ಷೇತ್ರ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮಗೆ?
ಅವ್ರಿಗೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಸರಿಯಾದಂಥ ಚಿತ್ರಣ ಅವ್ರ ಕಣ್ಣು ಮುಂದಿಲ್ಲ ಅಂತ ನನಗೆ ಅನಿಸ್ತದೆ. ನಾನು ಎಂಟೈರ್ ಡಿಸ್ಟಿಕ್ ನಾನು ನಾನೆಲ್ಲ ತಿರುಗಿ ಬಂದಿರತಕ್ಕಂಥ ವ್ಯಕ್ತಿ. ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ನಮ್ಮದೇ ಆದಂಥ ಒಂದು ಸಂಘಟನೆ ಇದೆ, ನಮ್ಮದೇ ಆಗಿರ್ತಕ್ಕಂಥ ಒಂದು ಆ, ಮತದಾರ ಬಾಂಧವರ ಒಂದು ನಿಕಟ ಸಂಪರ್ಕ ಇರೋದ್ರಿಂದ ಪ್ರಹ್ಲಾದ್ ಜೋಶಿಯವರು ಕಳೆದ ಬಾರಿ ಎರಡು ಲಕ್ಷ ಐದು ಸಾವಿರ ಮತಗಳಿಂದ ಆರಿಸಿ ಬಂದಿದ್ರು. ನಾವೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ವಿ. ಮತ್ತು ಅವರು ಆರಿಸಿ ಬಂದಿರತಕ್ಕಂಥದ್ದು ಆ, ಲಿಂಗಾಯತ ಸಮುದಾಯದ ವಿರುದ್ಧವಾಗಿ ಗೆದ್ದು ಬಂದಿರತಕ್ಕಂಥದ್ದು. ಅವರು ವಿನಯ್ ಕುಲಕರ್ಣಿ ಒಂದು ಅಥವಾ ಎರಡು ಬಾರಿ, ಬಿ ಎಸ್ ಪಾಟೀಲ್ ಒಂದು ಬಾರಿ ಮತ್ತು ಶಂಕರಣ್ಣ ಮನ್ನೂರು ಒಂದು ಬಾರಿ, ನಾಲ್ಕು ಟೈಮ್ ಕೂಡ ಕಾಂಗ್ರೆಸ್ ಆ, ಲಿಂಗಾಯತ ಸಮುದಾಯಕ್ಕೆ ಮಾನ್ಯತೆ ಕೊಟ್ಟಿರ್ತಕ್ಕಂಥದ್ದು.
ಒಂದು ಬಾರಿ ಬಿ ಎಸ್ ಪಾಟೀಲ್ರು, ಒಂದ್ ಒಂದ್ ಬಾರಿ ಮಂಜುನಾಥ್ ಕುನ್ನೂರ್ ಅವರು, ಎರಡು ಬಾರಿ ಇವರು ಯಾರು ವಿನಯ್ ಕುಲಕರ್ಣಿ ಅವರು.
ಹಾ, ವಿನಯ್ ಕುಲಕರ್ಣಿ ಅವರು. ಸೊ ಈ ಲಿಂಗಾಯತ ವಿರುದ್ಧವಾಗಿ ಪ್ರಹ್ಲಾದ್ ಜೋಶಿ ಅವರು ಗೆದ್ದು ಬಂದಿರತಕ್ಕಂಥದ್ದು ಹಿಂದುಳಿದ ವರ್ಗದ ಮತಗಳಿಂದ. ಕುರುಬ ಸಮುದಾಯ ನಮ್ದು ಎರಡು ಲಕ್ಷ ಎಂಬತ್ತು ಸಾವಿರ ವೋಟರ್ಸ್ ನಾವು ಇದ್ದೀವಿ. ಪ್ರತಿಯೊಂದು ಚುನಾವಣೆಯಲ್ಲಿ ನಾವು ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಜೊತೆ ಸಾಕಷ್ಟು ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಗಳು, ನೂರ ಎರಡು ಜಾತಿಗಳು ಹಿಂದುಳಿದ ವರ್ಗದಲ್ಲಿ ಬರ್ತಾ ಇದ್ವು. ಸೊ ನಾವೆಲ್ಲವೂ ಕೂಡ ಅವರಿಗೆ ದಾರಿ ಎಳಿತಾ ಇದ್ವಿ. ಸೊ ಈ ರೀತಿ ಅವರು ಒಂದು ಲಕ್ಷ ಎರಡು ಲಕ್ಷ ಲೀಡ್ ಆಗ್ತಾ ಇತ್ತು ಪ್ರತಿ ಎಲೆಕ್ಷನ್. ಆದ್ರೆ ಈ ಸಾರಿ ಏನೈತಲ್ಲ, ಇವತ್ತು ಹಿಂದುಳಿದ ವರ್ಗ ಕುರುಬ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು ನಾನು. ಇವತ್ತು ನಮ್ಮ ನಮ್ಮ ಒಂದು ಕೆಪಾಸಿಟಿ ಇಡೀ ಜಿಲ್ಲೆಯನ್ನು ಕವರ್ ಮಾಡ್ತಕ್ಕಂಥ, ಇಡೀ ಜಿಲ್ಲಾ ಮತದಾರರಿಗೆ ಪರಿಚಯ ಇರ್ತಕ್ಕಂಥವ್ನ. ಸೊ ಹಿಂಗಾಗಿ ಏನೈತಲ್ಲ, ಅವ್ರು ಪ್ರಹ್ಲಾದ್ ಜೋಶಿ ಭ್ರಮೆ. ಎಲ್ಲೋ ಒಂದ್ ಕಡೆ ನಮ್ಮ ಮೊನ್ನೆ ಕವರ್ ಏನ್ ಹೇಳಿದ್ರೆ, ನಾನು ನಿಮ್ಗೆ ಎರಡು ಲಕ್ಷ ಬರ್ತೇನೆ ಅಂದ್ರೆ, ಆಮೇಲೆ ಮೂರು ಲಕ್ಷ ಹೇಳಿದ್ರೆ. ನಿಮಗ್ ಗೊತ್ತಿಲ್ಲ, ಅವ್ರು ನಾಲ್ಕು ಲಕ್ಷ ಹೇಳಿದಾರೆ ಮೊನ್ನೆ ಕನ್ನಡಪ್ರಭದಲ್ಲಿ ಮತ್ತು ಎಲ್ಲಾ ಪೇಪರ್ದಲ್ಲಿ ನನ್ನ ಕಡೆ ದಾಖಲೆಗಳಿದಾವೆ. ನಾನು ನಾಲ್ಕು ಲಕ್ಷ ಇಲ್ಲಿ ಬರ್ತೀನಿ ಅಂತಂದೇಳಿ ಅವ್ರು ಹೇಳ್ತಾ ಇದ್ದಾರೆ. ಆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಚಿತ್ರಣ ಗೊತ್ತಿಲ್ಲ, ಅವ್ರು ಈ ಬಾರಿ ಪರಾಭವಗೊಳ್ತಾರಂತ ಅವ್ರಿಗೆ ಗೊತ್ತಿಲ್ಲ. ಅವ್ರ ಎಲೆಕ್ಷನ್ ಆದ್ಮೇಲೆ ಗೊತ್ತಾಕೈತಿ. ಪ್ರಹ್ಲಾದ್ ಜೋಶಿ ಅವರು ಈ ಸಲ ಈ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅವರಿಗೆ ಸೋಲು ಖಚಿತ.
ಸರಿ.